ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನೊಂದು ಪುಸ್ತಕದ ಪರಿಚಯವನ್ನು ಮಾಡಲಿದ್ದೇನೆ. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube channel ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಹಲವಾರು ಪುಸ್ತಕದ ವಿಮರ್ಶೆಗಳನ್ನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿದೆ. ಹಾಗೆ ಕವನಗಳಾಗಿರಲಿ, ಸಣ್ಣ ಕಥೆಗಳಾಗಿರಲಿ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳಾಗಿರಲಿ, ರಾಜಕೀಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರಲಿ, ಸಂವಿಧಾನ ಕುರಿತಾದಂಥ ವಿಚಾರಗಳಾಗಿರಲಿ, ಹಲವಾರು ಲೇಖಕರ ಕುರಿತಾದಂತಹ ಅವರ ಒಂದು ಜೀವನ ಚರಿತ್ರೆಗಳಾಗಿರಲಿ, ಈ ರೀತಿ ಹಲವಾರು ಮಾಹಿತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಪಡ್ಕೊಬೋದಾಗಿದೆ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ, ಇಂದಿನ ಒಂದು ಪುಸ್ತಕದ ಪರಿಚಯವನ್ನು ನಿಮ್ಮೊಂದಿಗೆ ಮಾಡಲು ನಾನು ಮುಂದಾಗಿದ್ದೇನೆ ಅನ್ನುವಂಥ ವಿಷಯ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ಆನ್ಲೈನ್ನಲ್ಲಿ ಒಂದು ಖರೀದಿ ಮಾಡಿದಂಥ ಒಂದು ಪುಸ್ತಕ ಈ ಒಂದು ಪುಸ್ತಕ. ಇದು ತಮಿಳಿನಿಂದ ಕನ್ನಡಕ್ಕೆ ಅನುವಾದಿಸಿದಂಥ ಒಂದು ಪುಸ್ತಕ ಇದೆ. ತಮಿಳಿನಲ್ಲಿ ಎನ್ ಕದೈ ಅಂತ ಹೇಳಿ ಪ್ರಖ್ಯಾತ ಕವಿ ಆದಂತಹ ಮತ್ತು ವರ್ಣಚಿತ್ರ ಕಲಾವಿದರು ಹಾಗೂ ಸ್ವತಂತ್ರ ಹೋರಾಟಗಾರರಾದಂತಹ Namakkal ರಾಮಲಿಂಗಂ ಪಿಳ್ಳೈಯರವರ ಒಂದು ಜೀವನ ಚರಿತ್ರೆ ಅಥವಾ ಆತ್ಮಚರಿತ್ರೆ, ಆತ್ಮ ಕಥನ ಏನಿದೆ ಅದನ್ನು ಈ ಕನ್ನಡಕ್ಕೆ ಅನುವಾದಿಸಿ ಶಶಿಕಲಾ ರವರು, ಶಶಿಕಲಾ ರಾಜರವರು ಇದನ್ನು ಅನುವಾದಿಸಿ ಕೊಟ್ಟಿದ್ದಾರೆ. karnataka ಅನುವಾದ ಸಾಹಿತ್ಯ ಅಕಾಡೆಮಿಯಿಂದ ಹೊರಬಂದ ಒಂದು ಒಂದು ಪುಸ್ತಕ ಇದಾಗಿದೆ. ಈ ಒಂದು ಪುಸ್ತಕವನ್ನು, ಈ ಒಂದು ಆತ್ಮಚರಿತ್ರೆಯನ್ನು ಓದಬೇಕಾದ್ರೆ ಬಹಳಷ್ಟು ರೋಚಕವಾದಂಥ ವಿಷಯಗಳು ಈ ಒಂದು ಪುಸ್ತಕದಲ್ಲಿ ಅಡಗಿದೆ ಅನ್ನೋದು ನಂಗೆ ಗೊತ್ತಾಯಿತು. ಇದನ್ನು ನಮ್ಮ ವೀಕ್ಷಕರಿಗೂ ಸಹ ಪರಿಚಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಸರಿಸುಮಾರಾಗಿ ಇನ್ನೂರೈವತ್ತು ಪುಟಗಳುಳ್ಳಂತಹ ಈ ಒಂದು ಪುಸ್ತಕ ಏನಿದೆ, ಇದು ಖ್ಯಾತ ಸಾಹಿತಿಯಾದಂತಹ, ಖ್ಯಾತ ಲೇಖಕರಾದಂತಹ, ಖ್ಯಾತ ಕವಿಗಳು ಅಂತ ಪ್ರಸಿದ್ಧರಾದಂತಹ ಹಾಗೂ ವರ್ಣಚಿತ್ರಕಾರರು, ಫೋಟೋಗ್ರಾಫರ್, ಹೀಗೆ ಹಲವಾರು ವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕೊನೆಗೆ ಸ್ವತಂತ್ರ ಚಳುವಳಿಯಲ್ಲಿ, ಸ್ವತಂತ್ರ ಆಂದೋಲನದಲ್ಲಿ, ಸ್ವತಂತ್ರ ಹೋರಾಟಗಾರರಾಗಿ ನಮ್ಮ ದೇಶಕ್ಕೋಸ್ಕರ ಹೋರಾಡಿದಂತಹ ಮಹಾನ್ ವ್ಯಕ್ತಿಗಳ ಪೈಕಿಯಲ್ಲಿ ಒಬ್ಬರಾದಂತಹ Namakkal ರಾಮಲಿಂಗ ಪಿಳ್ಳೈರವರ ಬದುಕು, ಜೀವನ ಹೇಗಿತ್ತು ತಮಿಳುನಾಡಿನಲ್ಲಿ, ಅದರಲ್ಲೂ ಮುಖ್ಯವಾಗಿ ನಾಮಕ್ಕಲ್ನಲ್ಲಿ ಅವರು ಹೇಗೆ ಅವರ ಜೀವನವನ್ನು ಸಾಗಿಸಿದ್ರು, ಅವರ ಬಾಲ್ಯ ಹೇಗಿತ್ತು, ಅವರ ತಂದೆ ತಾಯಿಗೆ ಕುರಿತಾದಂಥ ವಿಚಾರ ಆಗಿರ್ಬೋದು, ತಮ್ಮ ಶಿಕ್ಷಣದ ವಿವರಗಳಾಗಿರ್ಬೋದು, ಅವರು ಕೊಯಮತ್ತೂರಿನಲ್ಲಿ ಕಳೆದಂಥ ಕ್ಷಣಗಳಾಗಿರ್ಬೋದು, ಈ ರೀತಿ ಹಲವಾರು ಸನ್ನಿವೇಶಗಳನ್ನು ತಮ್ಮ ಬದುಕಿನ ಆಯಾಮದ ಮೂಲಕ ಹಲವಾರು ರೋಚಕವಾದಂಥ ಅನುಭವಗಳನ್ನು ಸಹ ನಮಗೆ ಈ ಒಂದು ಪುಸ್ತಕದಲ್ಲಿ ರಸದೌತಣವಾಗಿ ಓದುಗರಿಗೆ ಪರಿಚಯಿಸ್ತಾ ಹೋಗ್ತಾರೆ ರಾಮಲಿಂಗಂ ಪಿಳ್ಳೈಯವರು. ಈ ಒಂದು ಪುಸ್ತಕನ ಓದ್ಬೇಕಾದ್ರೆ ಎಲ್ಲ ಅವ್ರ ಜೊತೆಗೆ ನಾವು ಒಂದು ರೀತಿ ಟೈಮ್ ಟ್ರಾವೆಲ್ ಮಾಡ್ತಾ ಇದ್ದೀವೇನೋ ಅನ್ನೋ ಹಾಗೆ ಒಂದು ಫೀಲ್ ಕೊಡುತ್ತೆ. ಟೈಮ್ ಟ್ರಾವೆಲ್ ಅಂತಂದರೆ ನಾವು ಈ ಟೈಮ್ ಮಿಷಿನಲ್ಲಿ ಕೂತ್ಕೊಂಡು ಆಗಿನ ಕಾಲದ ಭಾರತ ಹೇಗಿತ್ತು, ಹತ್ತೊಂಬತ್ತು ಇಪ್ಪತ್ತನೆಯ ಶತಮಾನದ ಒಂದು ಭಾರತದ ಪರಿಸ್ಥಿತಿಗಳು ಹೇಗಿತ್ತು, ಆಗಿನ ಒಂದು ಸಂದರ್ಭದಲ್ಲಿ ಜೀವನ ಚಿತ್ರಣ ಹೇಗಿತ್ತು, ಬದುಕು ಹೇಗಿತ್ತು ಅನ್ನೋದನ್ನೆಲ್ಲ ಸಹ ನಮ್ಮ ಕಣ್ಣೆದುರುಗಡೆ ತಂದು ಕೊಡ್ತಾರೆ ಲೇಖಕರಾದಂತಹ ರಾಮಲಿಂಗ ಪಿಳ್ಳೈಯವರು. ತುಂಬ ಅಚ್ಚುಕಟ್ಟಾಗಿ ಸರಳ ಕನ್ನಡದಲ್ಲಿ ಅರ್ಥೈಸುವ ರೀತಿಯಲ್ಲಿ ಸಹ ಶಶಿಕಲಾ ರಾಜರವರು ಇದನ್ನು ಕನ್ನಡಕ್ಕೆ ಅನುವಾದಿಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಪುಸ್ತಕದಲ್ಲಿ ಇರುವಂಥ ವಿಶೇಷತೆಗಳನ್ನೆಲ್ಲ ನಿಮ್ಮೊಂದಿಗೆ ಹೇಳ್ತಾ ಹೋಗ್ತೇನೆ. ಈ ಒಂದು ಪುಸ್ತಕದಲ್ಲಿ ಹಲವಾರು ಅಧ್ಯಾಯಗಳಿದೆ. ಅದರಲ್ಲಿ ಮುಖ್ಯವಾಗಿ ಅವರ ತಂದೆ ತಾಯಿ ಕುರಿತಾದಂಥ ಒಂದು ಅಧ್ಯಾಯ ಇದೆ. ಹಿಪ್ಪೆ ಮರದ ದೆವ್ವ, ಅಂದರೆ ದೆವ್ವವನ್ನು ಹೇಗೆ ಅವರ ತಾಯಿ ಒದ್ದು ಓಡಿಸಿದ್ರು ಅನ್ನುವಂಥ ಒಂದು ರೋಚಕವಾದಂತಹ ಒಂದು ಕತೆ ಸಹ ಈ ಒಂದು ಹಿಪ್ಪೆ ಮರದ ದೆವ್ವ ಎಂಬಂಥ ಅಧ್ಯಾಯದಲ್ಲಿದೆ. ಖುದ್ದಾಗಿ ನನ್ನ ತಾತನವರು ಸಹ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಆಗಿನ ಒಂದು ಕಾಲಘಟ್ಟದಲ್ಲಿ ಅವರ ಒಂದು ಜೀವನವನ್ನು ನಾನು ತಿಳ್ಕೊಳ್ಬೇಕು, ಅವರ ಬಗ್ಗೆ ಇನ್ನೂ ಅಷ್ಟು ಮಾಹಿತಿಯನ್ನು ಕಲೆ ಹಾಕಬೇಕು ಅನ್ನೋದು ಸಮಯದಲ್ಲಿ ನಾನು ದೊಡ್ಡವನಾಗುವಂಥ ಒಂದು ಸನ್ನಿವೇಶದಲ್ಲಿ ಅವರು ಇರಲಿಲ್ಲ, ತೀರಿ ಹೋಗಿದ್ದರು. ನಮ್ಮ ಅಜ್ಜಿಯ ಬಳಿ ಹೋಗಿ ಬಹಳಷ್ಟು ಮಾಹಿತಿನ ನಾನು ಸಂಗ್ರಹಿಸಿದೆ ನಮ್ಮ ತಾತನ ಬಗ್ಗೆ. ಹಾಗೆ ಅವರು ಬದುಕಿದಂತಹ ಮಧುರೈ ನಗರ ಆಗಿರಲಿ, ದಿಂಡುಗಲ್ ನಗರ ಆಗಿರಲಿ, ಆಗಿನ ಒಂದು ಸಮಕಾಲೀನ ಚಿತ್ರಣವನ್ನು ಅಜ್ಜಿ ನನಗೆ ಹೇಳ್ತಾ ಬಂದರು. ತಮ್ಮ ಒಂದು ಜೀವನದ ಒಂದು ಕಥೆಯ, ತಮ್ಮ ಒಂದು ಜೀವನದ ಒಂದು ಪಯಣದ ಹಲವಾರು ರೋಚಕವಾದಂಥ ಕುತೂಹಲಕಾರಿಯಾದಂಥ ವಿಚಾರಗಳನ್ನು ನನ್ನೊಂದಿಗೆ ಹಂಚಿಕೊಂಡ್ರು ಅಂತಲೇ ಹೇಳ್ಬೋದು. ಮೂಲತಃ ನಮ್ಮ ತಂದೆಯವರು ಮಧುರೈನಲ್ಲಿ ಜನಿಸಿ ದಿಂಡುಗಲ್ನಲ್ಲಿ ಬೆಳೆದು ನಂತರ ದಿನಗಳಲ್ಲಿ ತಮ್ಮ ವ್ಯವಹಾರದ ಒಂದು ಜೀವನಕ್ಕೋಸ್ಕರ, ದುಡಿಮೆಗೋಸ್ಕರ ಅವರು ಶಿವಮೊಗ್ಗಕ್ಕೆ ಬಂದರು. ಶಿವಮೊಗ್ಗ karnataka ದಲ್ಲಿ ಬಂದು ನೆಲೆಸಿ ತಮಿಳಗರಾದಂಥ ನಮ್ಮ ತಂದೆಯವರು ಸ್ವತಃ ಇಲ್ಲಿ ಕನ್ನಡಿತಿಯಾದಂಥ ನಮ್ಮ ತಾಯಿಯನ್ನು ಮದುವೆಯಾಗಿ kannada ಭಾಷೆಯನ್ನು ಕಲಿತು ಹಲವಾರು ಬಗೆ ಬಗೆಯಾದಂತಹ ಸಾಹಿತ್ಯ ಸಮ್ಮೇಳನಗಳಲ್ಲಿ kannada ಒಂದು ಕಲಿತಂತಹ ಮಹಾನ್ ಚಿಂತಕರ ಪೈಕಿಯಲ್ಲಿ ಅವರು ಸಹ ಹೋಗಿ ಹಲವಾರು ವಿಚಾರ ಸಂಕಿರಣ, ವಿಚಾರಗೋಷ್ಠಿ, ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದರು. ಶಿವಮೊಗ್ಗದ ಶಿವಪ್ಪನಾಯಕ kannada ಸಂಘದ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ರು. ಹಾಗೆ ಸಹ ಹಲವಾರು ರೀತಿಯಾಗಿ ಕನ್ನಡದಲ್ಲಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಅಯ್ಯಪ್ಪ ಸ್ವಾಮಿಯ ಹಾಡುಗಳನ್ನು, ಭಜನಾ ಗೀತೆಗಳನ್ನು ಸಹ ರಚಿಸಿದ್ರು ನಮ್ಮ ತಂದೆಯವರು. ಸೊ ಅವರ ಒಂದು ಜೀವನ tamilnadu ಇನಿಂದ ಪ್ರಾರಂಭವಾಗಿ ನಂತರ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಅವರೊಂದು ಜೀವನ ಕಳೀತು ಅಂತಲೇ ಹೇಳ್ಬೋದು. ಈಗ ಅವರು ದಿವಂಗತರಾಗಿದ್ದಾರೆ. ಅವರ ಒಂದು ನೆನಪುಗಳನ್ನು ಈ ಒಂದು ಪುಸ್ತಕ ಓದಬೇಕಾದ್ರೆ ನನಗೆ ಆಗಾಗ ಮೂಡಿ ಬಂತು ಅಂತಲೇ ಹೇಳ್ಬೋದು. ಹಲವಾರು ಸಂಗತಿಗಳು ಈ ಪುಸ್ತಕಗಳನ್ನ ಓದ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನಮ್ಮ ತಂದೆಯವರ ಹತ್ರ ಹೋಗಿ ಇದನ್ನು ಕೇಳ್ಬೋದಿತ್ತಲ್ವಾ ಅನ್ನುವಂಥ ಒಂದು ಕೊರಗು ಸಹ ಒಂದು ಪುಸ್ತಕವನ್ನು ಓದಬೇಕಾದ್ರೆ ನನಗೆ ಆಗ್ತಾ ಇತ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಮಲಿಂಗಂ ಪಿಳ್ಳೈ ಅವರು ಏನು ಅಂತಂದರೆ ಸ್ವತಂತ್ರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು ಅಂತ ನಾನು ಹೇಳಿದೆ. ಅಪ್ಪಟ ಗಾಂಧಿವಾದಿಗಳಾಗಿದ್ದರು. ತಮ್ಮ ಒಂದು ಬಾಲ್ಯ ಜೀವನದಲ್ಲೂ ಸಹ ಅವರು ಹಲವಾರು ಬಗೆಯಾಗಿ ಅದರಲ್ಲೂ ವರ್ಣಚಿತ್ರಗಳ ಮೇಲೆ ಅಗಾಧವಾದಂಥ ಒಂದು ಆಸಕ್ತಿ ಇತ್ತು ಅವರಲ್ಲಿ ಅಂತ ಈ ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಬಾಲ್ಯದ ದಿನಗಳಲ್ಲಿ ಅವರು ಶಾಲೆಯಲ್ಲಿ ಹೇಗೆ ಅವರು ತಮ್ಮ ಗುರುಗಳ ಚಿತ್ರಗಳನ್ನು ಬಿಡಿಸ್ತಾ ಇದ್ರು ಬಿಡುವಿನ ಸಮಯದಲ್ಲಿ ಅನ್ನುವಂಥ ಮಾಹಿತಿನ ಸಹ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ಇನ್ನೊಂದು ಅಧ್ಯಾಯದಲ್ಲಿ ಹೇಗೆ ತಮ್ಮ ಗುರುಗಳು ಪಾಠ ಮಾಡ್ತಾಯಿದ್ರು, ಯಾವ ರೀತಿ ಅವರಿಗೆ ಶಿಕ್ಷಣ ಕೊಡ್ತಿದ್ರು, ಯಾವ ರೀತಿ ದಂಡನೆ ಇರ್ತಿತ್ತು, ಯಾವ ರೀತಿಯಾಗಿ ಅವರು ಎಸ್ಸೆ ರೈಟಿಂಗ್ನಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿದ್ರು, ಹೇಗೆ ದೆಹಲಿಗೆ ಹೋಗ್ಬಿಟ್ಟು ತಮ್ಮ ಒಂದು ವರ್ಣಚಿತ್ರವನ್ನು ಅಥವಾ ಪೇಂಟಿಂಗನ್ನು ಕೊಟ್ಟು ಅಲ್ಲಿ ಮೆಡಲನ್ನು ಪಡ್ಕೊಂಡಂತಹ ಒಂದು ಸಂಗತಿನ ಹೇಳಿದ್ರು. ಹಾಗೆ ತಮ್ಮ ಸ್ನೇಹಿತರೊಂದಿಗೆ ಹಲವಾರು ಕಡೆ ದೆಹಲಿ ಪ್ರಯಾಣವನ್ನು ಮಾಡಿದಷ್ಟೇ ಅಲ್ಲದೆ ಅಫ್ಘಾನಿಸ್ತಾನ್, ಪಾಕಿಸ್ತಾನದಲ್ಲೂ ಸಹ ತಮ್ಮ ಪ್ರಯಾಣವನ್ನು ಬೆರೆಸಿ ಆಗಿನ ಒಂದು ಸನ್ನಿವೇಶದ ಚಿತ್ರಣವನ್ನು ಸಹ ನಮಗೆ ಪರಿಚಯಿಸ್ತಾ ಹೋದರು. ಹಾಗೆ ಹಲವಾರು ಉತ್ತರ ಭಾರತದ ಪ್ರವಾಸಿ ತಾಣಗಳ ಕುರಿತಾದಂತಹ ಮಾಹಿತಿಗಳನ್ನು ಸಹ ಈ ಒಂದು ಪುಸ್ತಕದಲ್ಲಿ, ಅದರಲ್ಲೂ ಪ್ರತ್ಯೇಕವಾದಂಥ ಅಧ್ಯಾಯದಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಲೇಖಕರಾದಂಥ ರಾಮಲಿಂಗ ಪಿಳ್ಳೈಯವರು. ಹಾಗೆಯೇ ತಿರುಕುರಳ್ನಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ತರಬೇಕು, ಅದರಲ್ಲೂ ಸರಳವಾಗಿ ಜನರಿಗೆ ಅರ್ಥೈಸುವ ರೀತಿಯಲ್ಲಿ ತಿರುವಳ್ಳುವರು ಬರೆದಂತಹ ತಿರುಕುರಳನ್ನು ಜನರಿಗೆ ತ ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಒಂದು ಪ್ರಯತ್ನವನ್ನು ತಾವು ತಾವು ಶಿಕ್ಷೆಗೆ ಒಳಗಾಗಿದ್ದಂತಹ, ಅದರಲ್ಲೂ ಸ್ವತಂತ್ರ ಹೋರಾಟ ಚಳುವಳಿಯಲ್ಲಿ ಆಂದೋಲನದಲ್ಲಿ ಪಾಲ್ಗೊಂಡು ಜೈಲುವಾಸದಲ್ಲಿ ಅನುಭವಿಸ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ಹೇಗೆ ಆ ತಿರುಕರಳಿಗೆ ಸರಳವಾದಂತಹ ಒಂದು ವಾಕ್ಯಗಳನ್ನು ಸರಳವಾಗಿ ಓದುವ ರೀತಿಯಲ್ಲಿ ಹೇಗೆ ಅದನ್ನು ರಚಿಸಬೇಕು ಅನ್ನುವಂಥ ಕುರಿತಾಗಿ ತ ಪ್ರತ್ಯೇಕವಾದಂಥ ಪುಸ್ತಕದ ಒಂದು ಮಾಹಿತಿಯನ್ನು ಸಹ ಈ ಒಂದು ಪ್ರತ್ಯೇಕವಾದಂಥ ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ತಮ್ಮ ಬಾಲ್ಯದಲ್ಲಿ ಅದರಲ್ಲೂ ತಮಗೆ ತಮ್ಮ ಸ್ನೇಹಿತರ ಜೊತೆಗಿರುವಂಥ ಒಡನಾಟಗಳನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ತಮ್ಮ ಒಂದು ಮದುವೆಗೆ ಸಂಬಂಧಪಟ್ಟಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ತುಂಬ ರೋಚಕವಾಗಿದೆ ತಮ್ಮ ಒಂದು ಮದುವೆಯ ಒಂದು ಸನ್ನಿವೇಶ. ಹಾಗೆ ತಮ್ಮ ಒಂದು ಮದುವೆಯ ಸನ್ನಿವೇಶದ ಬಳಿಕ ತನ್ನ ಮಡದಿಯ ಒಂದು ಸಾವು, ಹಾಗೆ ಎರಡನೇ ಮದುವೆ, ಈ ರೀತಿ ಹಲವಾರು ವಿಷಯಗಳನ್ನು ಈ ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಗಾಂಧಿಯೊಳಗಿನ ಒಂದು ನಂಟು, ಗಾಂಧೀಜಿಯವರಿಗೆ ಹೇಗೆ ಇವರು ಹೋಗಿ ಭೇಟಿ ಮಾಡಿದ್ರು ಅನ್ನೋಂಥ ವಿಚಾರ, ಚಕ್ರವರ್ತಿ ರಾಜಗೋಪಾಲಾಚಾರ್ಯವರೊಂದಿಗೆ ತಾವು ಸಂದರ್ಶನ ಮಾಡಿದಂಥ ಒಂದು ವಿಚಾರ ಆಗಿರ್ಬೋದು. ಅಂತಿಮವಾಗಿ ಒಂದು ಪುಸ್ತಕ ಮುಗಿಬೇಕಾದ್ರೆ ಸುಬ್ರಹ್ಮಣ್ಯ ಭಾರತಿ, ಖ್ಯಾತ ರಾಷ್ಟ್ರ ಕವಿ ಅಂತಲೇ ಹೇಳ್ತೀವಿ ನಾವು. ತಮಿಳುನಾಡಿನಲ್ಲಿ ಬಹಳ ಪ್ರಸಿದ್ಧವಾದಂಥ ಕವಿಗಳಲ್ಲಿ ಒಬ್ಬರಾದಂಥ ಸುಬ್ರಹ್ಮಣ್ಯ ಭಾರತಿಯವರು ರಾಷ್ಟ್ರೀಯ ಕವಿ ಅಂತ ಹೇಳಿ ಅಲ್ಲಿ ಗುರುತಿಸಲ್ಪಡಲಾಗುತ್ತೆ ಅವರನ್ನು. ಅವರ ಒಂದು ಚಿಂತನಾ ಶೈಲಿ ಹೇಗಿತ್ತು, ಅವರನ್ನು ಇವರು ಮೊದಲ ಬಾರಿಗೆ ಭೇಟಿಯಾದಾಗ ಅವ್ರು ಹೇಳಿದಂಥ ವಿಚಾರಗಳೇನಿತ್ತು, ಅವರನ್ನು ಅವರ ಒಂದು ಹಾಡುಗಳನ್ನು ಇವರು ಯಾಕೆ ಆ ಹಾಡನ್ನು ನೀವು ಹೇಳಿ ಅಂತ ಹೇಳಿದ್ರು ಸುಬ್ರಹ್ಮಣ್ಯ ಭಾರತಿಗೆ, ಈ ರೀತಿ ಹಲವಾರು ರೋಚಕವಾದಂತಹ ಹಲವಾರು ಸನ್ನಿವೇಶಗಳನ್ನು ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ತಮಿಳುನಾಡಿನ ಬಗ್ಗೆ ಕೆಲವೊಂದು ಆಸಕ್ತಿ ಇರುವಂತಹ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ನೀವು ತಿಳಿದಿಟ್ಕೊಂಡು ಆಮೇಲೆ ಈ ಒಂದು ಪುಸ್ತಕವನ್ನು ಓದಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಅರ್ಥೈಸುವ ರೀತಿಯಲ್ಲಿ ನಿಮಗೆ ಅರ್ಥವಾಗುವಂಥ ಒಂದು ವಿಚಾರಗಳು ನಿಮಗೆ ಸಮೀಪ ಆಗ್ತಾ ಆಗ್ತಾ ಹೋಗುತ್ತೆ, ಹತ್ತಿರವಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ನಮ್ಮ ತಂದೆಯವರು ಸಹ ಸುಬ್ರಹ್ಮಣ್ಯ ಭಾರತಿಯವರ ಹಲವಾರು ಕವನಗಳನ್ನು ಓದ್ತಾ ಇದ್ರು ತಮ್ಮ ಬೆಳೆಯುವ ಸಮಯದಲ್ಲಿ. ಹಲವಾರು ಭಾಷಣಗಳಲ್ಲಿ ಅವರೊಂದು ಕವನಗಳನ್ನೆಲ್ಲ ಅವರು ಹೇಳಿದ್ದಂತಹ ಸನ್ನಿವೇಶಗಳನ್ನು ಸಹ ನಾನು ಮೆಲುಕು ಹಾಕ್ಕೊಂಡೆ ಇದನ್ನು ಓದ್ತಾ ಹೋಗ್ಬೇಕಾರೆ. ತಿರುಕುರಳ್, ಅದರಲ್ಲೂ ತಿರುವಳ್ಳುವರು ರಚಿಸಿದಂಥ ತಿರುಕುರಳನ್ನು ತಿರುಕುರಳನ್ನು ಅವರು ನಮ್ಮ ತಂದೆಯವರು ದೈನಂದಿನವಾಗಿ ದಿನ ದಿನ ತಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಇದ್ದಾಗ ಅಂತಿಮ ದಿನಗಳಲ್ಲೂ ಸಹ ಆ ತಿರುಕುರಳನ್ನು ಅವಾಗವಾಗ ಓದ್ತಾ ಇದ್ದರು. ಅವರ ಬಳಿ ಒಂದು ಸಣ್ಣದಾದಂಥ ತಿರುಕುರಳ್ ಪುಸ್ತಕ ಇತ್ತು. ಅದರಲ್ಲಿ ಆ ಕುರಳನ್ನು ಒಂದೊಂದು ದಿನಕ್ಕೆ ಒಂದೊಂದು ಕುರಳನ್ನು ಓದ್ತಾ ಇದ್ರು. ಸೊ ತಿರುಕುರಳ್ ಅನ್ನೋದು ನಮ್ಮ karnataka ರಾಜ್ಯದ ಹೇಳೋದಂದರೆ ನಮ್ಮ ವಚನಗಳನ್ನು ನಾವು ಅದಕ್ಕೆ ಸಮನಾಗಿ ನೋಡ್ಬೋದು. ಅದು ಬಸವಣ್ಣನವರ ವಚನ ಆಗಿರ್ಬೋದು ಅಥವಾ ಸರ್ವಜ್ಞನ ವಚನಗಳಾಗಿರ್ಬೋದು. ಸೊ ತಿರುಕುರಲ್ ಅವರು ತಿರುವಳ್ಳುವರು ತಿರುಕುರಲ್ ಬರೆಯುವಂಥ ಒಂದು ಸನ್ನಿವೇಶ ಮತ್ತು ಅದನ್ನು ಅರ್ಥೈಸುವ ರೀತಿ ಏನಿದೆ, ಅದರಲ್ಲೂ ಸಹ ಆ ಕುರಳಲ್ಲಿರುವಂತಹ ಒಂದೊಂದು ವಾಕ್ಯಕ್ಕೂ ಇರುವಂಥ ಅರ್ಥಗಳೇನು ಅನ್ನೋದನ್ನು ನಮಗೆ ತಿಳ್ಕೊಬೇಕು ಅಂತಂದರೆ ನಾವು ಪ್ರತ್ಯೇಕವಾಗಿ ಅದರ ಕುರಿತಾದಂಥ ಅಧ್ಯಯನ ಅಧ್ಯಯನವನ್ನು ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರ. ತಿರುವಳ್ಳುವರವರ ಸ್ಟ್ಯಾಚ್ಯೂನ ನೀವು ಕನ್ಯಾಕುಮಾರಿಯಲ್ಲಿ ನೋಡ್ಬೋದಾಗಿದೆ. ಹಾಗೆಯೇ ಸಹ ಬೆಂಗಳೂರಿನಲ್ಲೂ ಸಹ ತಿರುವಳ್ಳುವರವರ ಹೆಸರಿನಲ್ಲಿ ಒಂದು ಶಿಲ್ಪವನ್ನು ಅಥವಾ ಸ್ಟ್ಯಾಚ್ಯೂನ ಕರುಣಾನಿಧಿ ಮತ್ತು ಎಸ್ ಎಂ ಕೃಷ್ಣರವರು ಸರ್ವಜ್ಞನ ಒಂದು ಸ್ಟ್ಯಾಚ್ಯೂನ ಅನಾವರಣಗೊಂಡಂಥ ಒಂದು ಸನ್ನಿವೇಶ ಎರಡು ಸಾವಿರದ ಇಸ್ವಿ ಎರಡು ಸಾವಿರದ ಒಂದು ಆ ಒಂದು ಆಸುಪಾಸಿನಲ್ಲಿ ನಮಗೆ ನೆನಪಿರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಸೊ ತಿರುಕುರಳನ್ನು ಓದಬೇಕು, ತಿರುವಳ್ಳುವರನ್ನು ಓದೋದ್ರ ಮೂಲಕ ಯಾವ ರೀತಿ ಮೌಲ್ಯಗಳ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಬೋದು ಅನ್ನೋದನ್ನು ತಮಿಳಿಗರಿಗೆ, ತಮಿಳುನಾಡಿನಲ್ಲಿರುವವರಿಗೆ ಅದು ಅಚ್ಚುಮೆಚ್ಚಾದಂಥ ಒಂದು ಕೃತಿಯಾಗಿದೆ. ಶಾಲೆಗಳಲ್ಲೂ ಸಹ ಅಲ್ಲಿ ತಿರುಕುರಳನ್ನು ಅಧ್ಯಯನ ಮಾಡಲಾಗುತ್ತೆ, ಅಭ್ಯಾಸ ಮಾಡಲಾಗುತ್ತೆ ಅನ್ನುವಂಥ ವಿಚಾರನ ಸಹ ಅವರು ಹೇಳ್ತಾ ಹೋಗ್ತಾರೆ. ತಮ್ಮ ಗುರುಗಳ ಬಳಿ ಹೋಗ್ಬಿಟ್ಟು ತಿರುಕುರಳಿನ ವ್ಯಾಖ್ಯಾನಗಳನ್ನು ಕೇಳುವಂಥ ಒಂದು ವಿಷಯಗಳನ್ನು ನಮ್ಮೊಂದಿಗೆ ಹಂಚ್ಕೊತಾ ಹೋಗ್ತಾರೆ ಈ ಒಂದು ಪುಸ್ತಕದಲ್ಲಿ ಮೂಲ ಲೇಖಕರು. ಅದಾದ ಬಳಿಕ ಇನ್ನೊಂದು ಅಂಶವನ್ನು ಅವರು ಹೇಳ್ತಾ ಹೋಗ್ತಾರೆ. ಅಂದರೆ ಸ್ವತಂತ್ರ ಹೋರಾಟದಲ್ಲಿ ಯಾವ್ಯಾವ ರೀತಿಯಾಗಿ ಸ್ವತಂತ್ರ ಹೋರಾಟಗಾರರನ್ನು ವರ್ಗೀಕರಿಸಲಾಗಿತ್ತು, ಆ ಒಂದು A class, B class, C class ದರ್ಜೆಯಲ್ಲಿರುವಂಥ ಸ್ವತಂತ್ರ ಹೋರಾಟಗಾರರಿಗೆ ಯಾವ್ಯಾವ ರೀತಿಯಾದಂಥ ಸೌಲಭ್ಯಗಳನ್ನೆಲ್ಲ ನೀಡಲಾಗಿತ್ತು ಅನ್ನುವಂಥ ವಿಷಯಗಳನ್ನು ಸಹ ಹೇಳ್ತಾ ಹೋಗ್ತಾರೆ. ಹಾಗೆಯೇ ಅವರು ತಮ್ಮ ಒಂದು ಬದುಕಿನಲ್ಲಿ ಯಾವ್ಯಾವ ರೀತಿಯಾದಂತಹ ಪೇಂಟಿಂಗ್ಗಳನ್ನು ಮಾಡಿದ್ರು, ಆ ಪೇಂಟಿಂಗಿನ ಒಂದು ಮಾಹಿತಿನ ಸಹ ಹೇಳ್ತಾ ಹೋಗ್ತಾರೆ. ಹಾಗೆ ಅವರ ಒಂದು ಅಂಚೆ ಚೀಟಿಯನ್ನು ಸಹ ನಮ್ಮ ಕೇಂದ್ರ ಸರ್ಕಾರವು ಸಹ ಅವರನ್ನು ಗೌರವಾರ್ಥ ಅವರ ಒಂದು ಗೌರವಾರ್ಥವಾಗಿ ಬಿಡುಗಡೆ ಮಾಡಿದೆ ಅನ್ನುವಂಥ ವಿಚಾರವನ್ನು ಸಹ ಈ ಒಂದು ಪುಸ್ತಕದಲ್ಲಿ ನಮಗೆ ಓದ್ಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ಒಂದು ವಿಷಯ. ಸೊ ರಾಮಲಿಂಗಂ ಪಿಳ್ಳೈರವರ ಒಂದು ಬದುಕು ಜೀವನವನ್ನು ಅವರ ಒಂದು ಹಸ್ತಾಕ್ಷರದಲ್ಲೇ, ಅವರ ಒಂದು ನೆನಪಿನ ಇದರಲ್ಲೇ ಸಹ ನಮಗೆ ಪರಿಚಯಿಸ್ತಾ ಹೋಗೋದು ತುಂಬ ಒಂದು ಆಗಿನ ಕಾಲದಲ್ಲಿ ಸಮಕಾಲೀನರು ಯಾರ್ಯಾರಿದ್ರೋ ಅವ್ರನ್ನೆಲ್ಲ ಒಂದು ರೀತಿ ಪರಿಚಯಿಸಿದಂಗೆ ಪರಿಚಯ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಇದು ರಾಮಲಿಂಗ ಪಿಳ್ಳೈಯವರ ಅಂಚೆ ಚೀಟಿಯನ್ನು ಭಾರತ ಸರ್ಕಾರ ಬಿಡುಗಡೆ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ವರ್ಷ. ಹಾಗೆ ಅವರು ಮಾಡಿದಂತಹ ಪೇಂಟಿಂಗ್ಸ್ಗಳು ಬಾಲಗಂಗಾಧರ ತಿಲಕ್ ಆಗಿರ್ಬೋದು, ದಾದಾಬಾಯಿ ನವರೋಜಿಯವರಾಗಿರ್ಬೋದು, ಸೊ ಅವರ ಒಂದು ಪೇಂಟಿಂಗ್ಸ್ಗಳನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಅವರ ಕುಟುಂಬದ ಭಾವಚಿತ್ರವೂ ಸಹ ಇದರಲ್ಲಿದೆ. ಸೊ ಒಮ್ಮೆ ತಮಗೆ ಬಿಡುವಿದ್ದಾಗ ಅದರಲ್ಲೂ ತಮಿಳು ಸಾಹಿತ್ಯದ ಬಗ್ಗೆ, ತಮಿಳಿನ ಆಸ್ಥಾನ ಕವಿಗಳಾಗಿರಲಿ, ತಮಿಳಿನ ಖ್ಯಾತ ಪ್ರಸಿದ್ಧ ವ್ಯಕ್ತಿಗಳ ಕುರಿತಾಗಿ ಮಾಹಿತಿನ ಕಲೆ ಹಾಕಬೇಕು ಅನ್ನುವಂತಹ ಸಂಶೋಧಕರಿಗೆ, ಸ್ಕಾಲರ್ಸ್ಗಳಿಗೆ, ವಿದ್ವಾಂಸರುಗಳಿಗೆ ಈ ಒಂದು ನನ್ನ ಕಥೆ ಅನ್ನುವಂಥ ಈ ಒಂದು ಪುಸ್ತಕ ತುಂಬ ಸರಳವಾಗಿದೆ, ಸರಳ ಕನ್ನಡದಲ್ಲಿ ಮೂಡಿ ಬಂದಿದೆ. ಹಾಗೆ ತಮಿಳುನಾಡಿನಲ್ಲಿ ಆಗಿನ ಒಂದು ವ್ಯಕ್ತಿ ಚಿತ್ರಣವನ್ನು ನಮಗೆ ಈ ಒಂದು ಪುಸ್ತಕ ನೀಡ್ತಾ ಹೋಗುತ್ತೆ. ಇದೇ ರೀತಿ ಉ ವೆ ಸ್ವಾಮಿನಾಥನ್ ಅಯ್ಯರ್ ಅನ್ನೋರು ಸಹ ಅವರ ಒಂದು ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ನಾನು ಲೇಖಕರಲ್ಲಿ ಅಂದರೆ ಅನುವಾದಕರಾದಂತಹ ಶಶಿಕಲಾ ರಾಜ ಅವರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಪ್ರಾಯಶಃ ನೀವು ನೋಡ್ತಾ ಇದ್ರಿ ಅಂದರೆ ಈ ಉ ವೆ ಸ್ವಾಮಿನಾಥ ಅಯ್ಯರ್ ಅವರ ಒಂದು ಜೀವನ ಚರಿತ್ರೆಯನ್ನು ಸಹ ನೀವು ಕನ್ನಡಕ್ಕೆ ತಂದರೆ ಅದು ಸಹ ಭಾಳಷ್ಟು ಜ ಜನ ಕನ್ನಡಿಗರಿಗೆ ಉಪಯೋಗ ಆಗುತ್ತೆ ಅನ್ನುವಂಥ ಒಂದು ವಿಷಯವನ್ನು ಇಲ್ಲಿ ಹೇಳ್ತಾ, ಇನ್ನೊಂದು ಪುಸ್ತಕ ಒಂದು ವಿಮರ್ಶೆಯಲ್ಲಿ ಇನ್ನೊಂದು ಪುಸ್ತಕದ ಒಂದು ಪರಿಚಯವನ್ನು ಮಾಡಲಿಕ್ಕೆ ನಾನು ಮತ್ತೊಂದು ವೇದಿಕೆಯಲ್ಲಿ ಮತ್ತೊಂದು ಇದರಲ್ಲಿ ನಾನು ಬರ್ತೀನಿ, ನಿಮ್ಮ ನಿಮ್ಮೊಂದಿಗೆ ಮಾತನಾಡ್ತೀನಿ. ಹಾಗೆ ತಮ್ಮ ನಾಟಕದ ಜೀವನವನ್ನು ಸಹ ಇದರಲ್ಲಿ ಹೇಳ್ತಾರೆ. ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡೋಕ್ಕೆ ಮರ್ತುಬಿಟ್ಟೆ. ನಾಟಕಗಳಲ್ಲಿ ಹಾಡುಗಳನ್ನು ರಚನೆ ಮಾಡಿ ಇವರು ಕೊಡ್ತಾಯಿದ್ರು ಅನ್ನೋಂಥ ವಿಚಾರ. ಇವರ ಒಂದು ಹಾಡುಗಳು ಮತ್ತು ಇವರ ಒಂದು ಏನು ಕವಿತೆಗಳೆಲ್ಲವನ್ನೂ ಸಹ ಅಲ್ಲಿನ ತಮಿಳು ಪುಸ್ತಕಗಳಲ್ಲಿ, ಅದರಲ್ಲೂ ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಮಕ್ಕಳಿಗೆ ತಮ್ಮ ಶಾಲೆಯ ಒಂದು ಪಾಠವಾಗಿ ಅದನ್ನು ನೀಡಲಾಗಿತ್ತು ಅನ್ನುವಂಥ ವಿಚಾರವನ್ನು ಸಹ ಅವರು ಹೇಳ್ತಾ ಹೋಗ್ತಾರೆ. ಹಾಗೆ ಕವಿಯಾಗಿದ್ದರೆ ಬಡತನ ಹೇಗೆ ಅವರನ್ನು ತಿಂದು ಹಾಕುತ್ತೆ ಅನ್ನೋದನ್ನು ಸಹ ಪ್ರತ್ಯೇಕವಾದಂಥ ಒಂದು ಅಧ್ಯಾಯದಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.